ಯಲಬುರ್ಗಾ ಪಟ್ಟಣದಲ್ಲಿ 3 ದಿನಗಳ ಕಾಲ ನಡೆಯುವ ಹಜರತ್ ಸೈಯದ್ ಅಶ್ರಫ್ ಶಾ ಅಲಿ ವಲಿ ದರ್ಗಾ ಉರುಸು ಹಿಂದೂ ಮುಸ್ಲಿಂ ಭಾವೈಕ್ಯತಾ ಸಂಕೇತವಾಗಿದೆ ಎಂದು ಹಿರಿಯ ಮುಖಂಡರಾದ ಅಂದನಗೌಡ ಉಳ್ಳಾಗಡ್ಡಿ ಹೇಳಿದರು. ಪಟ್ಟಣದಲ್ಲಿ ಹಜರತ್ ಸೈಯದ್ ಅಶ್ರಫ್ ಅಲಿ ವಲಿ ದರ್ಗಾ ಉರುಸಿನ ನಿಮಿತ್ತ ಸಾಮರಸ್ಯ ಸಂಗಮ ವೇದಿಕೆಯಲ್ಲಿ ಹಮ್ಮಿಕೊಂಡ ಭಾವೈಕ್ಯತಾ ಧಾರ್ಮಿಕ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಮುಸ್ಲಿಂ ಸಹೋದರರು ರಂಜಾನ್, ಉರುಸು, ಮೊಹರಂ ಹಾಗೂ ಹಿಂದೂ ಧರ್ಮದ ಜಾತ್ರೆ, ಧಾರ್ಮಿಕ ಸಮಾರಂಭಗಳಿಂದ ಜನರಲ್ಲಿ ಸಾಮರಸ್ಯ ಮೂಡುತ್ತದೆ. ಯಲಬುರ್ಗಾ ಪಟ್ಟಣ ಭಾವೈಕ್ಯತೆ ತಾಣವಾಗಿದೆ. ಸರ್ವಧರ್ಮೀಯರನ್ನು ಸೇರಿಕೊಂಡು ಕಾರ್ಯಕ್ರಮ ಆಚರಣೆ ಮಾಡುತ್ತಿರುವ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ಹೇಳಿದರು. ಪಟ್ಟಣದ ಮುಸ್ಲಿಂ ಸಹೋದರರು ಕಾಯಕಯೋಗಿಗಳು, ಸದಾ ಕಾಯಕದಲ್ಲಿ ದೇವರನ್ನು ಕಾಣುತ್ತಾರೆ. ಇಂದಿನ ಯುವ ಸಮೂಹ ಸನ್ಮಾರ್ಗದಲ್ಲಿ ನಡೆಯಬೇಕು ಎಂದರು. ಸಾನ್ನಿಧ್ಯ ವಹಿಸಿದ ಸಂಸ್ಥಾನ ಹಿರೇಮಠದ ಪೀಠಾಧಿಪತಿ ಸಿದ್ದರಾಮೇಶ್ವರ ಸ್ವಾಮೀಜಿ, ಶ್ರೀಧರ ಮುರುಡಿ ಹಿರೇಮಠದ ಪೀಠಾಧಿಪತಿ ಬಸವಲಿಂಗೇಶ್ವರ ಸ್ವಾಮೀಜಿ ಮಾತನಾಡಿ, ಪಟ್ಟಣ ಮುಸ್ಲಿಂ ಸಮುದಾಯದ ಕಾರ್ಯ ಶ್ಲಾಘನೀಯವಾಗಿದೆ ಎಂದರು. ಪ್ರತಿಯೊಬ್ಬ ಪಾಲಕರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಲು ಮುಂದಾಗಬೇಕು ಎಂದರು. ಹನುಮಸಾಗರದ ಪೂಜ್ಯ ಹಜರತ್ ಸೈಯದ್ ಶಹಾ ಮುರ್ತುಜಾ ಹುಸೇನಿ ಉಲ್ ಖಾದ್ರಿ, ಫೈಸಲ್ ಪಾಷಾ, ಸಾಜಾದ್ ನಶೀನ್, ಹಜರತ್ ಪೀರೆ ತರೀಕತ್ ಖಾಜಿ ಸೈಯದ್ ಮೊಹಮ್ಮದ್ ಅಬ್ದುಲ್ ಖಾದರ್ ಖಾಜಿ ಸಾನ್ನಿಧ್ಯ ವಹಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕ ರಾಜಾಸಾಬ್ ನಾಯಕ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ CH police Patil, Sanganna Tenginakai, Veeranna Hubballi, Amaresh Hubballi, ಪರಿಶಿಷ್ಟ ಪಂಗಡ ಸದಸ್ಯ ಕಳಕಪ್ಪ ತಳವಾರ್, ಅಂದಯ್ಯ ಕಳ್ಳಿಮಠ್, ಶಿವಕುಮಾರ್ ಜ್ಯೋತಿ, ಜಹೀಂ ಮಜೀದ್, ಅಧ್ಯಕ್ಷರಾದ ಬಾಬುಸಾಬ್ ಕುಂದಗೋಳ್, ಮೈನುದ್ದೀನ್ ಎಲಿಗಾರ್, ಹುಸೇನ್ ಪಾಷಾ ಗುಳೇದಗುಡ್, ಹುಸೇನ್ ಸಾಬ್ ಮನ್ನಾಪುರ್, ಇಮಾಮ್ ಸಾಬ್ ಬಿ ಸಂಕನೂರ್, ಖಾಜಾವಲಿ ಇತರರು ಇದ್ದರು. Doddabasappa Hakari, news 43 India, Yelburga.
Yelburga ಪಟ್ಟಣದ ನಿವಾಸಿಯಾದಂಥ ಶ್ರೀ ಅಂದಾನಗೌಡರು ಉಳ್ಳಾಗಡ್ಡಿ ಈ ಅಶ್ರಫ್ ಅಲಿ ದರ್ಗಾ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ಅಚ್ಚುಕಟ್ಟಾಗಿ ಸರ್ವಧರ್ಮದವರು ಕೂಡಿಕೊಂಡು ಒಳ್ಳೆಯ ರೀತಿಯಾಗಿ ಆಚರಣೆ ಮಾಡ್ತಾರೆ. ಇದರಲ್ಲಿ ಮುಖ್ಯವಾಗಿ ಪ್ರಾಮುಖ್ಯತೆ ಏನಂದರೆ, ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಈ ಶಿವರಾತ್ರಿ ದಿವಸ ಬಹಳ ಅದ್ಧೂರಿಯಿಂದ ಆಮೇಲೆ ಗ್ರಾಮ ದೇವತೆ ಜಾತ್ರೆ ಮಾಡಿ, ಇಲ್ಲೇ ದುರ್ಗಾದೇವಿ ಜಾತ್ರೆ ಮಾಡಿದರೂ ಸಹಿತ ಮಗ್ಗಿ ಬಸವೇಶ್ವರ ಜಾತ್ರೆನೂ ನಮ್ಮಲ್ಲೇ ಪ್ರತಿ ವರ್ಷವೂ ಆಗ್ತವೆ. ಆದರೆ ವಿಶೇಷವಾಗಿ ಈ ವರ್ಷ ಬೀರದೇವರ ಜಾತ್ರೆ ಹಾಗೂ ಅಶ್ರಫ್ ಅಲಿ ಶಿವರಾತ್ರಿ ಕೂಡ ಇವು ಮೂರು ಜಾತ್ರೆಗಳು ಕಲಿತು ಈ ಸರ್ವಧರ್ಮ ಏಕೀಕರಣ ಒಂದು ಇಲ್ಲೇನೈತೆ ಅಗದಿ ಎದ್ದು ಕಾಣಿಸ್ತೈತೆ. ಯಾರಲ್ಲೇ ಭಿನ್ನಾಭಿಪ್ರಾಯ ಇಲ್ಲ. ಆಮೇಲೆ ಎಲ್ಲರಲ್ಲಿ ಸಂಸ್ಕೃತವ ಮುಖ್ಯ ಐತೆ. ಮಾನವನಾಗಿ ಹುಟ್ಟಿದ ಮೇಲೆ ಒಳ್ಳೆಯ ಧರ್ಮ, ಒಳ್ಳೆಯ ಅವರವರ ಧರ್ಮ ಸಲುವಾಗಿ ಅವರು ತಮ್ಮ ತಮ್ಮ ಭಾವನೆಗಳ ಒಳ್ಳೆಯ ಭಾವನೆಯಿಂದ ಆಚರಣೆ ಮಾಡ್ತಾರೆ. ಪ್ರತಿ ಧರ್ಮದವರು ಎಲ್ಲ ದೇವರು ನಮ್ಮಲ್ಲಿ ಈ ಆ ಇದು ಆಮೇಲೆ ಆ ಗುಡಿ ಈ ಗುಡಿ ಅನ್ನೋ ಯಾವ ಭಾವನೆನೂ ಇಲ್ಲ. ಇದು ಏನು ನಮ್ಮ ಪಟ್ಟಣದ ಒಂದು ಒಳ್ಳೆಯ ಹಿಂದೆ ಹಾಕಿಕೊಟ್ಟಂಥ ಹಿರಿಯರನ್ನ ನಾವು ಸ್ಮರಿಸಿಕೊಂಡು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಾಪಡ್ತೀನಿ. ಯಾಕೆ ಅವರ ಮಾರ್ಗದರ್ಶನವನ್ನು ಈಗಿನ ಪೀಳಿಗೆಗಳು ನವಯುಗದಲ್ಲಿ ಅತ್ಯುತ್ತಮವಾಗಿ ಅದನ್ನು ಮಾರ್ಗದರ್ಶನ ಮಾಡ್ಕೊಂಡು ಹೋಗ್ತಾರಲ್ಲ, ಇದಕ್ಕೆ ನಮ್ಮ ಬಹಳ ಸಂತೋಷ ಅನ್ನಿಸ್ತೈತೆ. ಮುಂದೆ ಅಸ್ರಫ್ ಅಲಿ ಆಗಲಿ, ಮಗ್ಗೆ ಬಸವೇಶ್ವರ ಆಗಲಿ, ಗ್ರಾಮ ದೇವತೆ ಆಗಲಿ, ಇವರು ಅವರೆಲ್ಲರಿಗೂ ಒಳ್ಳೆಯ ಬುದ್ಧಿ ಕೊಟ್ಟು ಒಳ್ಳೆಯ ಮಾರ್ಗದರ್ಶನ ನೀಡಿ ಮುಂದೆ ಇದೇ ರೀತಿಯಾಗಿ ಅಣ್ಣ ತಮ್ಮರೆಂಬ ಭಾವನೆಗಳಿಂದ ನಡೆದುಕೊಂಡು ಹೋಗಬೇಕು ಅಂತ ಹೇಳಿ ಅಸ್ರಫ್ ಅಲಿ ದರ್ಗಾದಲ್ಲಿ ನಾನು ಎರಡು ಮಾತುಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಆ ಅಸ್ರಫ್ ಅಲಿ ದರ್ಗಾ ಪಾದಗಳಿಗೆ ಅರ್ಪಿಸಿ ಮುಕ್ತಾಯ ಮಾಡ್ತೀನಿ.
ಸರ್, ತಮ್ಮ ಹೆಸರು?
ನಾನು ಸಂಗಪ್ಪ ತೆಂಗಿನಕಾಯಿ, ಯಲಬುರ್ಗಾ. ಈ ಅಶ್ರಫ್ ಅಲಿ ಒಂದು ಉರ್ಸು ಪ್ರತಿ ವರ್ಷವೂ ಶಿವರಾತ್ರಿ ಅಂಗವಾಗಿನ ಬರ್ತೈತೆ. ಶಿವರಾತ್ರಿ ಅಂಗವಾಗಿ ಅಂದ್ರೆ ಅದು ಹಿಂದೂ ಧರ್ಮದ ಒಂದು ಶಿವರಾತ್ರಿ. ಅವತ್ತಿನ ದಿವಸನ ಇದು ಉರ್ಸುನು ಕೂಡ ಶಿವರಾತ್ರಿ ದಿವಸನ ಬರ್ತತೆ. ಮತ್ತು ಇನ್ನೂ ಒಂದು ಬೀರಲಿಂಗೇಶ್ವರ ಜಾತ್ರೆನೂ ಕೂಡ ಇವತ್ತು, ಅದು ಕೂಡ ಸಾಮೂಹಿಕ ಲಗ್ನ ಹಾಗೂ ಅನೇಕ ಕಾರ್ಯಕ್ರಮವನ್ನು ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಆಯ್ತು. ಎಲ್ಲ ಮುಸ್ಲಿಂ ಬಾಂಧವರು ಹಾಗೂ ಹಿಂದೂ ಬಾಂಧವರು ಎಲ್ಲರೂ ಸೇರಿ ಈ ಉರ್ಸನ್ನು ಆಚರಣೆ ಮಾಡ್ತಾರೆ. ಇಲ್ಲಿ ಭೇದ ಭಾವ ಇಲ್ಲ. ಅವರು ಸಕ್ಕರೆನೂ ಒಸ್ಬೋದು. ನಂತರ ನಮ್ಮ ಹಿಂದೂ ಜನಾಂಗ ಕಾಯಿ ಹೊಡ್ಸ್ಕೊಂಡು ಎಲ್ಲ ಒಂದು ಅಶ್ರಫ್ ಅಲಿ ದೇವರ ಒಂದು ಏನಾದರೂ ಅವರು ಮೈಯಲ್ಲಿ ಜಡ್ಡು ಜಾಪತ್ರೆ ಇದ್ರೂ ಕೂಡ ಇಲ್ಲಿ ಬಂದು ಅಶ್ರಫ್ ಅಲಿ ದೇವರಲ್ಲಿ ಕೇಳ್ಕೊಂಡು ನನ್ನ ಶರೀರದಲ್ಲಿದ್ದಂಥ ಜಡ್ಡನ್ನು ನಿವಾರಣೆ ಮಾಡಂತ ಕೂಡ ಎಲ್ಲರೂ ಕೇಳ್ಕೊತಾರೆ. ಮತ್ತು ಪ್ರತಿ ಏನಾದರೂ ರೈತ ಬಾಂಧವರು ಬಿತ್ತಕ್ಕೆ ಹೋಗೋ ಮುಂದೆ ಅವಾಗ ಕೂಡ ಇಲ್ಲಿ ಕಾಳನ್ನು ಅದು ನಿಧಿ ಹೋದು ತಮ್ಮ ತಮ್ಮ ಹೊಲಕ್ಕೆ ಬಿತ್ತಕ್ಕೆ ಹೋಗ್ತಾರೆ. ಎಲ್ಲ ಈ ಎಲ್ಲ ಯಾವ ಜಾತಿ ಜನಾಂಗ ಯಾವುದೂ ಇಲ್ಲ ಈ ಅಶ್ರಫ್ ಅಲಿ ದೇವರಿಗೆ. ಭಾಳಷ್ಟು ಎಲ್ಲ ಜಾತಿ ಜನಾಂಗದವರು ನಡ್ಕೊಂಡು ಈ ಉರ್ಸನ್ನು ಬಲು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ನಾನು ಪ್ರತಿ ವರ್ಷವೂ ಕೂಡ ಈ ಉರ್ಸಿನಲ್ಲಿ ಎಲ್ಲ ಭಾಗವಹಿಸಿ ಎಲ್ಲ ಭಾವೈಕ್ಯತೆ ಒಂದು ರೀತಿ ಒಳಗೆ ಈ ಉರ್ಸನ್ನು ನಡೆಸಲಾಗ್ತದೆ.